ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮುಂದುವರಿಸೋಣ. ಸರ್ಕಾರ ಒಂದು ಬುದ್ಧಿಜೀವಿಗಳ ಸಭೆಯನ್ನು ಏರ್ಪಾಟ್ ಮಾಡಿರುತ್ತೆ. ಈಗ ಇರುವಂತಹ ಇತಿಹಾಸದಲ್ಲಿ ಇರುವ ತಪ್ಪುಗಳನ್ನು ಸರಿಪಡಿಸಬೇಕು, ಜೊತೆಗೆ ಜನರಲ್ಲಿ ಸರಿಯಾದ ಒಂದು ತಿಳುವಳಿಕೆಯನ್ನು ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಆ ಸಭೆ ಏರ್ಪಾಟಾಗಿರುತ್ತೆ. ಅದರಲ್ಲಿ ಪ್ರೊಫೆಸರ್ ಅವರು ಮೂಲ ಹಿಂದೂಗಳನ್ನು ತೆಗಳ್ತಾ ಮುಸ್ಲಿಮರು ಮತ್ತು ಇತರ ಧರ್ಮದವರನ್ನ ಹೊಗಳ್ತಾ ಅವ್ರದ್ದೇ ಸರಿಯಾದದ್ದು ಅಂತ ಕೂಡ ವಾದ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳ್ತಾ ಇದ್ದ ಲಕ್ಷ್ಮಿ ಅಥವಾ ರಜಿಯಾ ತಾನು ಈಗಾಗಲೇ ತನ್ನ ತಂದೆಯ ಟಿಪ್ಪಣಿಗಳಿಂದ ಓದಿದ್ದ ಪುಸ್ತಕಗಳಿಂದ ಅವಳು ಆಯ್ಕೊಂಡಿದ್ದಂತಹ ವಿಷಯಗಳನ್ನ ಅಲ್ಲಿ ಹೇಳ್ತಾಳೆ. ಆ ನಂತರ ನಾವು ನಮ್ಮ ಮಕ್ಕಳಿಗೆ ಯಾವ ಇತಿಹಾಸ ಬೋಧಿಸ್ಬೇಕು, ನೀವೇ ಎಲ್ಲರೂ ತೀರ್ಮಾನ ಮಾಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಅದಕ್ಕೆ ಆಧಾರಗಳನ್ನ ಕೊಡ್ತಾ ಹೋಗ್ತಾಳೆ. ಆ ಸಮಯದಲ್ಲಿ ಅವಳ ಗಂಡನಾದ ಅಮೀರ್ ಕೂಡ ಆ ಸಭೆಗೆ ಬಂದಿರ್ತಾನೆ. ಅವಳು ಮಾತನ್ನ ಮುಂದುವರಿಸ್ತಾ ಹೋಗ್ತಾಳೆ. ನಿಮ್ಮಲ್ಲಿ ಕೆಲವರಾದ್ರೂ ಸಾಹಿತಿಗಳಿದ್ದೀರಾ, ನರ್ತನ, ನಟನ, ನಾಟಕ, ಚಲನಚಿತ್ರ ಮೊದಲಾದವುಗಳಲ್ಲಿ ಮಾಡ್ತಕ್ಕಂತಹ ಪ್ರದರ್ಶನ ಕಲಾವಿದರು ಇದ್ದೀರಾ. ನಿಜ ಹೇಳಿ, ನೀವೆಲ್ಲ ಕಲೆ, ಕಲಾವಿದ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿಷಯದಲ್ಲಿ ಈ ದೇಶದ ಧರ್ಮದಷ್ಟು ಉದಾರವಾದ ಮತ್ತು ಉದಾತ್ತವಾದ ಬೇರೊಂದು ಧರ್ಮ ಪ್ರಪಂಚದಲ್ಲಿ ಯಾವುದಾದ್ರೂ ಇರೋಕ್ಕೆ ಸಾಧ್ಯನಾ? ಕಲೆಗಳನ್ನು ಪಂಚಮ ವೇದ ಅಂತ ಅಂತಾರೆ, ಕಲಾನುಭವವನ್ನು ಬ್ರಹ್ಮಾನಂದ ಅಂತಾರೆ. ಸಹೋದರವೆಂದು ಕಲಾವಿದರನ್ನು ಋಷಿ ಸಮಾನರಂತೂ ಬೇರೆ ಎಲ್ಲೂ ಯಾರೂ ಕಾಣಿಸೋದಿಲ್ಲ, ಕಾಣೋದಿಲ್ಲ. ನಮ್ಮ ದೇವರನ್ನ, ಮತಾಚಾರ್ಯರನ್ನು ನಾವು ಟೀಕಿಸಬಹುದು, ಲೇವಡಿನೂ ಮಾಡಬಹುದು. ಆದರೆ ಈ ಸ್ವಾತಂತ್ರ್ಯ ಬೇರೆ ಯಾವ ಧರ್ಮದಲ್ಲೂ ಇಲ್ಲ. ಯುರೋಪ್ನವರು ಈ ಸ್ವಾತಂತ್ರ್ಯವನ್ನು ಬಹಳ ಹೋರಾಟ ಮಾಡಿ ನವೋದಯದ ನಂತರ ಪಡ್ಕೊಂಡ್ರು. ಇನ್ನು ಇಸ್ಲಾಮಲ್ಲಂತೂ ಇದು ಕಲ್ಪಿಸ್ಕೊಳ್ಳೋಕೆ ಆಗದೇ ಇರುವಂತಹ ಸಂಗತಿ. ಏಕೆಂದರೆ ಆ ಧರ್ಮದ ವಿರುದ್ಧ ಯಾರಾದರೂ ಮಾತಾಡಿದ್ರು ಅವರು ಉಳಿಯೋದೇ ಕಷ್ಟ ಆಗೋಗುತ್ತೆ. ನಮ್ಮ ಪರಂಪರೆಯು ನಮಗೆ ಕೊಟ್ಟಿರೋ ಈ ಸ್ವಾತಂತ್ರ್ಯವನ್ನು ಉಪಯೋಗಿಸ್ಕೊಂಡು ನಮ್ಮ ಕಲಾವಿದರು ಅದೇ ಪರಂಪರೆಯನ್ನು ಸುಟ್ಟಾಕಕ್ಕೆ ಹೊರಟಿದಾರಲ್ವಾ? ಈ ಪರಂಪರೆಯ ಪರ್ಯಾಯಗಳ ಭಯಾವಹ ಸ್ಥಿತಿಯನ್ನು ಅರಿತಿದ್ರು ಕೂಡ ಅವ್ರು ಯಾಕೆ ಆತ್ಮವಂಚನೆ ಮಾಡ್ತಾ ಇದ್ದಾರೆ, ಯಾಕೆ ಇಂತಹ ತಾಯಿ ಗಂಡತನದಲ್ಲಿ ನಿರತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಆಕೆ ಸುತ್ತ ನೋಡ್ತಾಳೆ. ಅವಳಿಗೆ ಮೈ ಮೇಲೇನೋ ದೇವತೆ ಬಂದಂಗೆ ಆಗಿರುತ್ತೆ. ಅವಳ ಮಾತಿಗೆ ಯಾರೊಬ್ರು ಮಾತಾಡೋದಿಲ್ಲ. ಗಡ್ಡಧಾರಿಗಳ ಸಾಲಿನ ಏಳೆಂಟು ಜನ ಎದ್ದು ನಿಂತ್ಕೊಂತಾರೆ. ಅಧ್ಯಕ್ಷರಾಗಿದ್ದಂತಹ ಶಾಸ್ತ್ರಿಗಳು, ಊಟಕ್ಕೆ ಮುಕ್ಕಾಲು ಗಂಟೆ ತಡವಾಗಿದೆ, ಮೇಡಮ್ ರಜಿಯಾ ಅವರು ತಮ್ಮ ದೃಷ್ಟಿಕೋನವನ್ನು ಪ್ರಸ್ತುತಪಡಿಸಿದ್ದಕ್ಕೆ ವಂದನೆಗಳು, ಭೋಜನ ನಂತರ ಒಬ್ಬೊಬ್ಬರಾಗಿ ಬೇರೆಯವರಿಗೆ ಅವಕಾಶ ಕೊಡ್ತೀನಿ ಅಂತ ಹೇಳ್ತಾರೆ. ಮಧ್ಯಾಹ್ನದ ಬಫೆ ಭೋಜನದಲ್ಲಿ ಅಮೀರ್ ಬೇರೆ ಯಾರ್ಯಾರ ಕೈಲೋ ಮಾತಾಡ್ತಾ ತನ್ನ ಸಮೀಪವನ್ನು ತಪ್ಪಿಸ್ಕೊಳ್ತಾ ಇರೋದು ಈಕೆಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಈ ಸಭೆಯಲ್ಲಿ ಅವನಿಗೆ ಪರಿಚಯ ಇದ್ದವರು ಅನ್ನೋದು ಇದ್ರು. ತಾನು ಐದು ವರ್ಷಗಳಿಂದ ಬಳಸದಿರೋಳು. ಅವನು ಚಿತ್ರರಂಗದಲ್ಲೇ ಇದ್ದಾನೆ. ಸಾಕ್ಷ್ಯಚಿತ್ರಗಳು ಅಖಿಲ ಭಾರತ ವ್ಯಾಪ್ತಿಯಲ್ಲಿ ಪ್ರದರ್ಶನ ಕಾಣ್ತಾ ಇವೆ. ಆದರೂ ಕೂಡ ತನ್ನ ಸಮೀಪವನ್ನ ತಪ್ಪಿಸ್ಕೊಳ್ಳೋದನ್ನ ಮಾಡ್ತಾ ಇದ್ದಾನೆ. ಇದನ್ನು ಗಮನಿಸಿದ ಅವಳಲ್ಲಿ ಮತ್ತಷ್ಟು ಧೈರ್ಯ ಬೆಳೀತಾ ಹೋಗುತ್ತೆ. ಮಧ್ಯಾಹ್ನದ ಸಭೆಯಲ್ಲಿ ಪ್ರತಿಯೊಬ್ಬರೂ ಇತಿಹಾಸದ ಅಧ್ಯಯನ ಮಾಡೋದಾ ಅಥವಾ ಸಾಮಾಜಿಕ ಸಾಮರಸ್ಯ ಮೂಡ್ಸೋಕ್ಕೋಸ್ಕರ ಹಳೆ ಕಹಿಯನ್ನ ಕಟ್ಕೊಂಡು ಈಗೇನು ಮಾಡೋದು ಅಂತ ಮಾತಾಡ್ತಿರ್ತಾರೆ. ಹಿಂದೂ ಮುಸ್ಲಿಂ ಅನ್ನೋ ಭೇದ ಬ್ರಿಟಿಷರು ಬಿತ್ತಿರ್ತಕ್ಕಂತಹ ವಿಷ ಬೀಜ. ಭಾರತದ ಶ್ರೇಣೀಕೃತ ಸಮಾಜ ವ್ಯವಸ್ಥೆಯಿಂದ ಬಿಡಿಸ್ಕೊಳ್ಳೋಕ್ಕೋಸ್ಕರ ಕೆಳವರ್ಗದವರೇನೆ ಮುಸ್ಲಿಮರನ್ನ ಆಹ್ವಾನಿಸಿರ್ತಾರೆ. ಪ್ರವಾದಿ ಮಹಮ್ಮದ್ರ ಬೋಧೆ ಇಲ್ಲದೆ ಇದ್ದಿದ್ರೆ ಭಾರತದ ಕೆಳವರ್ಗದವರ ಜೀವನ ನರಕವಾಗಿರ್ತಿತ್ತು. ಮುಸ್ಲಿಮರು ಹೊರಗಿನ ದಾಳಿಕೋರರಾದ್ರೆ ಆರ್ಯರು ಕೂಡ ದಾಳಿಕೋರರೇನೆ. ಬ್ರಾಹ್ಮಣ ಅನ್ನೋನು ಬಾಯಿಯಿಂದ, ಕ್ಷತ್ರಿಯ ಅನ್ನೋನು ಬಾಹುಗಳಿಂದ, ವೈಶ್ಯ ಅನ್ನೋನು ತೊಡೆಗಳಿಂದ, ಶೂದ್ರ ಅನ್ನೋನು ಪಾದದಿಂದ ಹುಟ್ಟದ ಅಂತ ಹೇಳ್ಬಿಟ್ಟು ಆ ಪ್ರತಿಮೆಯನ್ನು ಇಟ್ಕೊಂಡು ಭಾರತದಲ್ಲಿ ವಿಗ್ರಹ ಪೂಜೆ ಪ್ರಾರಂಭ ಆಯಿತು. ಮುಸ್ಲಿಮರು ಮಾಡಿದ ವಿಗ್ರಹ ಭಂಜನೆಯಲ್ಲಿ ಪೆಟ್ಟು ಬಿದ್ದಿದ್ದು ಮೇಲ್ಜಾತಿಯವರಿಗೆ. ಮುಸ್ಲಿಂ ವಿರೋಧಿ ಭಾವನೆಯನ್ನ ಹತ್ತಿಸ್ತಿರೋದು ಕೂಡ ಅವರೇನೆ. ಹೀಗೆ ಒಬ್ಬೊಬ್ರು ಒಂದೊಂದು ಕಾಣಿಕೆಯನ್ನ ಹೇಳಕ್ಕೆ ಪ್ರಾರಂಭ ಮಾಡ್ತಾರೆ. ನೀವು ಹೇಳೋದು ಸುಳ್ಳು, ಜಸ್ಯ ಕೊಡಕ್ಕಾಗದೆ ಕಾಡು ಪಾಲಾದ ಎಷ್ಟೋ ಮೇಲ್ಜಾತಿಯ ಜನರು ಆ ನಂತರ ಕಾಡು ಜನಾಂಗ ಆಗಿದ್ದಕ್ಕೆ ದಾಖಲೆಗಳು ಕೂಡ ಇದೆ. ಮಹಾರಾಣಾ ಪ್ರತಾಪನ ಅನುಯಾಯಿಗಳು ಮೊಘಲರಿಗೆ ಸೋತ ನಂತರ ತಮ್ಮ ರಾಜ್ಯವನ್ನ ಗೆಲ್ಲೋ ತನಕ ತಾವು ಪಟ್ಟಣ ಪ್ರವೇಶ ಮಾಡೋದಿಲ್ಲ ಅನ್ನೋ ಶಪಥ ಮಾಡಿ ಕಾಡು ಸೇರಿರ್ತಾರೆ. ಅವರುಗಳು ಅಥವಾ ಅವರ ವಂಶದವರು ಇವತ್ತಿಗೂ ಕೂಡ ಗಾಡಿಯ ಲೋಹಾರ್ ಅನ್ನೋಲ್ಲಿ ಅಲೆಮಾರಿ ಜನಾಂಗವಾಗಿ ರಾಜಸ್ಥಾನದಲ್ಲಿ ಇದ್ದಾರೆ. ಅವರ ಕುರಿತು ಸಂಶೋಧನಾ ಗ್ರಂಥವೇ ಇದೆ. ತಮ್ಮ ಸಾಮ್ರಾಜ್ಯವನ್ನು ಸಮರ್ಥಿಸಿಕೊಳ್ಳೋ ಆರ್ಯರು ಕೂಡ ದಾಳಿಕೋರರೇ ಅನ್ನೋ ಸಿದ್ಧಾಂತವನ್ನ ಬ್ರಿಟಿಷರು ಪ್ರಾರಂಭ ಮಾಡಿರೋದು. ಆರ್ಯರದು ದ್ರಾವಿಡರದು ಅಂತ ಪ್ರತ್ಯೇಕವಾಗಿ ವಿಂಗಡಿಸಬಹುದಾದಂತಹ ನಾಗರಿಕತೆ ಭಾರತದಲ್ಲಿ ಆ ಮೊದಲು ಇರಲೇ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಮಧ್ಯೆ ಮಧ್ಯ ಅವ್ರ ಮಾತುಗಳಿಗೆ ತಡೆ ಹಾಕ್ತಾ ಇದ್ಲು. ಒಬ್ಬರು ಮಾತಾಡುವಾಗ ಮತ್ತೊಬ್ಬರು ಅಡ್ಡಿ ಮಾಡೋದು ಸಭಾ ಮರ್ಯಾದೆ ಅಲ್ಲ ಅಂತ ಕೆಲವರು ಆಕ್ಷೇಪಣೆ ಮಾಡ್ತಾರೆ. ಇನ್ನು ಕೆಲವರು ತಾವೊಬ್ಬರೇ ಸರ್ವಜ್ಞ ಅನ್ನೋ ಹಾಗೆ ಎಲ್ಲವನ್ನೂ ಆಕ್ರಮಿಸ್ತಿರೋ ಈ ಗೌರವಾನ್ವಿತ ಮಹಿಳೆಗೆ ಅಧ್ಯಕ್ಷರು ಸ್ವಲ್ಪ ತಡೆ ಹಾಕಬೇಕು, ಇಲ್ದಿದ್ರೆ ಸಭೆ ನಡೆಸೋದು ಹೇಗೆ ಅಂತ ಎದ್ದು ನಿಂತು ಗಲಾಟೆ ಮಾಡ್ತಾ ಇರ್ತಾರೆ. ಆಗ ಅಧ್ಯಕ್ಷರು ಧ್ವನಿ ಏರಿಸಿ ಹೇಳ್ತಾರೆ, ರಜಿಯಾ ಮೇಡಮ್, ನಾನು ಕಠಿಣ ತೀರ್ಪು ಹೇಳಬೇಕಾಗತ್ತೆ, ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬೇಡಿ ಅಂತ ಧ್ವನಿ ಏರಿಸ್ತಾರೆ. ಆಕೆ ಸುಮ್ಮನಾಗ್ತಾಳೆ. ಇವರ ಧೋರಣೆಯ ಸಮರ್ಥಕರನ್ನ ಈ ಸಭೆಗೆ ಕರೆದಿದ್ದಾರೆ. ಇಂತಹ ಸಮರ್ಥಕಳು ಅಂತ ಹೇಳ್ಬಿಟ್ಟು ನನ್ನನ್ನು ಆಹ್ವಾನಿಸಿದ್ದಾರೆ. ಆಹ್ವಾನಿತರನ್ನ ಆಯ್ಕೆ ಮಾಡೋದ್ರಿಂದ ಹಿಡಿದು ಕೊನೆ ಶಿಫಾರಸ್ ಪತ್ರ ಸಿದ್ಧ ಮಾಡೋ ತನಕ ಬಹುಶಃ ಅದರಲ್ಲಿ ಮುಂದಕ್ಕೂ ಕೂಡ ಪ್ರೊಫೆಸರರ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಅವಳಿಗೆ ಸಂಜೆ ಹೊತ್ತಿಗೆ ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ. ತಂದೆ ಸತ್ತ ನಂತರ ನಾನು ಊರು ಸೇರಿ ಅಧ್ಯಯನದಲ್ಲಿ ತೊಡಗಿದೋ ಬಾಹ್ಯಾಂಶ ಮಾತ್ರ ಇವರಿಗೆ ಗೊತ್ತಿದೆ, ನಾನು ಏನು ಅಧ್ಯಯನ ಮಾಡಿದ್ದೀನಿ ಆ ವಿಷಯ ಏನು ಅನ್ನೋದು ಇವರಿಗೆ ಗೊತ್ತಿಲ್ಲ. ನಾನು ಒಬ್ಳು ಹಳೆಯ ಇವರ ಬ್ರ್ಯಾಂಡಿನ ಬಂಡಾಯಗಾರ್ತಿ ಅಂತ ಗ್ರಹಿಸಿದ್ದಾರೆ. ಹಾಗಾಗಿ ನನ್ನನ್ನು ಕೂಡ ಈ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಈಗ ನೋಡಿದ್ರೆ ಪೇಚಾಗಿದೆ. ಮಗಳು ನನ್ನ ಮಗನ ಹೆಂಡತಿ, ಅವನು ನೋಡಿದ್ರೆ ಪಕ್ಕಾ ಶರೀಯತ್ನಂತೆ ನಡೆಯೋ ಗಂಡ. ಈ ಕಾರಣಕ್ಕೆ ಅವರು ನನ್ನ ವಿಷಯದಲ್ಲಿ ಇಷ್ಟೊಂದು ತಾಳ್ಮೆ ತೋರಿಸ್ತಾ ಇದ್ದಾರೆ. ಇಲ್ಲದೆ ಇದ್ರೆ ಭರ್ತ್ಸನೆ ಮಾಡಿ ಬಾಯಿ ಮುಚ್ಚಿಸ್ತಿದ್ರು ಅನ್ನೋದು ಕೂಡ ಆಕೆಗೆ ಹೊಳೆಯುತ್ತೆ. ತಾನು ಐದು ವರ್ಷದಿಂದ ಓದಿದ ಗ್ರಂಥಗಳ ವಿವರಗಳನ್ನೆಲ್ಲ ಏಕಕಾಲಕ್ಕೆ ನೆನಪಲ್ಲಿ ಬಡಿಸೆಬ್ಬಿಸುವಂತಹ ಪ್ರಚೋದನೆ ಆಗಿರುತ್ತೆ ಈ ಸಭೆ ಅನ್ನೋದು. ಅಮೀರ್ನನ್ನ ಕರೆದಿರೋ ಸಂಗತಿಯನ್ನ ನನಗೆ ಆತ ವಿಮಾನದಲ್ಲಿ ಹೇಳಲೇ ಇಲ್ವಲ್ಲ, ಅಥವಾ ಇವರ ಗಮನಕ್ಕೆ ತರದೇನೆ ಕೆಲವು ಹೆಸರುಗಳನ್ನ ಮಂತ್ರಿಗಳು ಅಥವಾ ಮಂತ್ರಾಲಯ ಸೇರಿಸಿರಬಹುದಾ ಅನ್ನೋ ಕುತೂಹಲ ಕೂಡ ಆಕೆಗೆ ಹುಟ್ಕೊಳ್ಳುತ್ತೆ. ಇನ್ನು ಈ ಕಡೆ ಅಮೀರ್ ವಿಚಾರಕ್ಕೆ ಬರೋಣ. ಇವಳನ್ನ ಇಲ್ಲಿ ಈ ಸಮಿತಿ ಸಭೆಯಲ್ಲಿ ನೋಡ್ತೀನಿ ಅನ್ನೋ ಕಲ್ಪನೆ ಕೂಡ ಅಮೀರ್ಗೆ ಬಂದಿರೋದಿಲ್ಲ. ಸಮಿತಿಯ ಕಾರ್ಯದ ಉದ್ದೇಶ ಕೂಡ ಅವನಿಗೆ ಸ್ಪಷ್ಟವಾಗಿ ತಿಳಿದಿರೋದಿಲ್ಲ. ರಾಷ್ಟ್ರೀಯ ಭಾವೈಕ್ಯವನ್ನು ಕುರಿತು ಕರೆದಿರೋ ಸಭೆಗೆ ನಿಮ್ಮನ್ನ ಆಹ್ವಾನ ಮಾಡಲಾಗಿದೆ, ದಯವಿಟ್ಟು ಬನ್ನಿ ಅನ್ನೋ ಒಂದು ಮಂತ್ರಾಲಯದ ಕಾಗದ ಇವರಿಗೆ ಬಂದಿರುತ್ತೆ. ಇದ್ರ ಹಿಂದೆ ಯಾರಿರಬಹುದು ಅಂತನೂ ಆತಂಗೆ ತಿಳಿದಿರೋದಿಲ್ಲ. ಪ್ರೊಫೆಸರ್ ಶಾಸ್ತ್ರಿಗಳಾದ್ರೂ ತನಗೆ ಒಂದು ಫೋನ್ ಮಾಡಿರ್ಲಿಲ್ಲ. ಇತ್ತೀಚೆಗೆ ಅವ್ರು ತನಗೆ ಫೋನ್ ಮಾಡೇ ಇಲ್ಲ. ಇನ್ನೊಂದು ನಿಕಾಹ್ ಮಾಡ್ಕೊಂಡ್ಮೇಲೆ ನನ್ನ ಬಗ್ಗೆ ಅವ್ರಿಗೆ ಅಸಮಾಧಾನ ಕೂಡ ಆಗಿರಬಹುದು. ಅವರ ಅಸಮಾಧಾನವನ್ನು ಅವರೇ ಇಟ್ಕೊಂಡ್ಲಿ, ನಾನಾಗೆ ಕೆದಕಿ ಕೇಳೋದು ಹೋ ಕೇಳಕ್ಕೆ ಹೋಗೋದು ಬೇಡ ಅಂತ ಅವನು ಸುಮ್ಮನಾಗಿರ್ತಾನೆ. ರಾಷ್ಟ್ರೀಯ ಭಾವೈಕ್ಯದ ದೃಷ್ಟಿಯಿಂದ ತೆಗೆಸುವಂತಹ ಸಾಕ್ಷ್ಯಚಿತ್ರ ನಿರ್ಮಾಣಕ್ಕೆ ಸರ್ಕಾರ ಹೇಗಿದ್ರು ನನ್ನನ್ನು ಬಳಸ್ಕೊಳ್ತಾ ಇದೆ. ಆ ಆಧಾರದ ಮೇಲೆ ನನ್ನನ್ನು ಬಹುಶಃ ಅವರು ಈ ಸಭೆಗೆ ಆಹ್ವಾನಿಸಿರಬಹುದು ಅಂತ ಅವನು ಅರ್ಥ ಮಾಡ್ಕೊಳ್ತಾನೆ. ಇನ್ನು ಸಭೆಯಲ್ಲಿ ಅವಳನ್ನ ನೋಡಿದ ತಕ್ಷಣನೇ ಅವನಿಗೆ ಕಸಿವಿಸಿ ಆಗತ್ತೆ. ತಾವಿಬ್ರು ಒಂದಲ್ಲ ಒಂದು ಸಂದರ್ಭದಲ್ಲಿ ಸಂಸದೇ ಇಲ್ಲ ಅನ್ನೋ ಖಚಿತತೆ ಇಲ್ಲದೆ ಇದ್ರೂ ಕೂಡ ಯಾವತ್ತಾದ್ರೂ ಸಂಧಿಸ್ತೀವಿ ಅಂತ ಅವನು ಕಲ್ಪನೆ ಮಾಡ್ಕೊಂಡಿರೋದಿಲ್ಲ. ಸಂಧಿಸಿದ್ರೆ ತಾನು ಹೇಗ್ ನಿಭಾಯಿಸ್ಬೇಕು ಅಂತ ಕೂಡ ಯೋಚನೆ ಮಾಡಿರೋದಿಲ್ಲ. ಅಪ್ಪ ಗುಡ್ಡೆ ಹಾಕೊಂಡ ಇತಿಹಾಸ ಪುಸ್ತಕಗಳನ್ನು ಓದ್ತಾ ಹಳ್ಳಿಲಿ ನೆಲೆಸಿರೋ ಅವಳು ಬೆಂಗಳೂರಲ್ಲಿ ಚಿತ್ರ ನಿರ್ಮಾಣ ನಿರ್ದೇಶನಗಳಲ್ಲಿ ಮುಂದುವರಿತಿರೋ ತಾನು ಬೇರೆಯಾದ ದಾರಿಗಳು ಮತ್ತೆಂದು ಸೇರೋದಿಲ್ಲ ಅನ್ನೋ ಅನಿಸಿಕೆನೆ ದಿನ ಕಳೆದ ಹಾಗೆ ಗಟ್ಟಿಯಾಗ್ತಾ ಇರುತ್ತೆ. ಒಂದಿನ ಅವಳೇನೆ, ನೀನ್ ಇನ್ನೊಂದು ನಿಕಾಹ್ ಮಾಡ್ಕೊಂಟಿ ಅಂತೆ ನಿಜವಾ ಅಂತ ಫೋನಲ್ಲಿ ಕೇಳಿದ್ಲು. ನಾನು ನಿನಗೆ ತಲಾಕ್ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಿನ ಮೇಲೆ ನಾನು ರಿಸೀವರ್ ಕೆಳಗಿಟ್ಟಿದ್ದೆ. ಆಮೇಲೆ ಸಂಪರ್ಕನೇ ಇಲ್ಲ. ಇಷ್ಟಾದ್ಮೇಲೆ ಅವಳು ಸಂಪರ್ಕಿಸೋದೂ ಇಲ್ಲ. ಮಹಾ ಸೊಕ್ಕಿನ ಹೆಣ್ಣು ಅನ್ನೋ ಸಮಾಧಾನವನ್ನ ಅಮೀರ್ ತಂದ್ಕೊಂತ ಇದ್ದ.
ಸೊಕ್ಕೋ ಅಥವಾ ಅದು ಆತ್ಮಗೌರವನೋ ಅನ್ನೋ ಒಂದು ಅನುಮಾನ ಕೂಡ ಒಮ್ಮೊಮ್ಮೆ ಹುಟ್ಟುತ್ತಿತ್ತು. ಸೊಕ್ಕಿನ ಗುಣದವರ ವರ್ತನೆ ಸೊಕ್ಕಿನದಾಗಿರುತ್ತೆ, ಆತ್ಮಗೌರವದ ಗುಣದವರದು ಆತ್ಮಗೌರವದಾಗಿರುತ್ತೆ. ಇವೆಲ್ಲ ಆಯಾ ವ್ಯಕ್ತಿಯನ್ನ ಅವಲಂಬಿಸುವ ಮನೋಭಾವನೆಗಳು ಅನ್ನೋ ವಿಶ್ಲೇಷಣೆ ಮಾಡಿ ಅನುಮಾನಕ್ಕೆ ಸಿಂಬಿ ಸುತ್ತಾ ಇದ್ದ. ಇಂತಹ ವಿವರಣೆಯನ್ನು ಅವಳಿಗೆ ಹೇಳಿದ್ರೆ ಟಾಟಾಲಜಿ ಅಂತ ಭಂಗಿಸ್ತಾಳೆ ಅನ್ನೋ ನೆನಪು ಬಂದರೂ ಕೂಡ ತನ್ನ ವಿಶ್ಲೇಷಣೆಯ ಸಮರ್ಪಕತೆಯ ಬಗ್ಗೆ ಯಾವ ಸಂಶಯಕ್ಕೂ ಆಧಾರ ಇಲ್ಲ ಅಂತ ತಾನೇನೆ ಸ್ವಯಂ ಪ್ರೇರೇಪಿಸ್ಕೊಳ್ತಾ ಇದ್ದ. ಆದ್ರೆ ಈ ದಿನ ಅವಳು ಇಡೀ ಸಭೆಯನ್ನ ಆಕ್ರಮಿಸ್ಕೊಂಡ್ಲು. ಎಂತೆಂತಹ ಪ್ರಸಿದ್ಧ ಪ್ರೊಫೆಸರರು, ಗದ್ದದ ಮೇಲೆ ಮೊನಚಾಗಿ ದಾಡಿ ಬಿಟ್ಟಂತಹ ಹರಿತ ಬುದ್ಧಿಜೀವಿಗಳಿದ್ರು. ಕೆನ್ನೆ ಗದ್ದಗಳಲ್ಲೆಲ್ಲ ಹರಡಿರೋ ಏಕ ಅಂಗುಲದ ಬುದ್ಧಿಜೀವಿಗಳು ಕೂಡ ಇದ್ರು. ಪಾರ್ಸಿ, ಅರಬ್ಬಿ ವಿದ್ವತ್ತನ್ನು ಪ್ರಕಟಿಸುವಂತಹ ನೀಳ ಬಿಳುಪುಗಡ್ಡದ ವಿದ್ವಾಂಸರಿದ್ರು. ಖಾದಿ ದೋತ್ರ ಜುಬ್ಬಗಳ ಸಮನ್ವಯ ಸಿದ್ಧಾಂತಿಗಳಿದ್ರು. ಕ್ರಾಪಿನ ಮಧ್ಯೆ ಒಂದು ಬತ್ತಿ ಉದ್ದನೆ ಕೂದಲು ಬಿಟ್ಟು ಹಣೆಗೆ ತಿಲಕ ಇಟ್ಟಂತಹ ಇಬ್ಬರು ಪಂಡಿತ ಪ್ರೊಫೆಸರರು ಕೂಡ ಇದ್ರು. ಇವರನ್ನೆಲ್ಲ ತನ್ನ ಸವಾಲಿನಲ್ಲಿ ತುಳಿಯುವಂತಹ ದೃಷ್ಟಿಯನ್ನು ಬೀರಿ ಕೊನೆಗೆ ನನ್ನನ್ನು ಕಂಡ ತಕ್ಷಣ ಮೇ ಬೇಟೆಯ ಮಿಕ ಅನ್ನೋ ಹಾಗೆ ವಿಜೃಂಭಿಸ್ತಾ ದೃಷ್ಟಿಯನ್ನು ನನ್ನ ಮೇಲೆ ಫೋಕಸ್ ಮಾಡಿ, ಇವೆಲ್ಲ ಡೈರೆಕ್ಷನ್ ಎಫೆಕ್ಟ್ ಅಂತ ನನಗೆ ಯಾಕಾಗ ಅರ್ಥ ಆಗ್ಲಿಲ್ಲ? ನಾನು ಯಾಕೆ ಅವಳ ನೋಟವನ್ನು ಎದುರಿಸಲಾರ್ದೆ ಸಮಿತಿಯ ಆಯೋಜಕರು ಕೊಟ್ಟಿದ್ದ ಫೈಲಿಂದ ದೃಷ್ಟಿಗೆ ಅವಲಂಬನೆ ತಂದ್ಕೊಂಡೆ? ದೃಷ್ಟಿಯನ್ನು ಕೆಳಗೆ ಮಾಡೋದು ಅಂದ್ರೆ ಸೋಲೋದೆ ಅಲ್ವಾ, ಸಮರ್ಪಿಸ್ಕೊಳ್ಳೋದು. ಈ ಥರ ಅರ್ಥವನ್ನು ನಾನು ಯಾಕೆ ಅವಳಿಗೆ ಕೊಟ್ಟೆ? ನಾನು ಹಾಗೆ ಮಾಡಿದ್ರಿಂದ ಅವಳು ಮತ್ತಷ್ಟು ಜೋರಾದ್ಲು. ಪ್ರತಿಯಾಗಿ ತಾನು ಚುಚ್ಚು ನೋಟ ಬೀರಿದ್ರೆ ಅಥವಾ ಬಿರುಗಣ್ಣು ಬೀರಿದ್ರೆ, ಸವಾಲು ಸ್ವೀಕರಿಸುವಂತಹ ಹೊಳಪು ತೋರಿಸಿದ್ರೆ ಅವಳ ಮಾತಿನ ಓಘ ಮುಗ್ಗರಿಸ್ತಿತ್ತು. ಎಂಥ ಸಮಯದಲ್ಲಿ ನನ್ನ ಬುದ್ಧಿ ಕೈ ಕೊಡ್ತಲ್ಲ ಅಂತ ಅಮೀರ್ ವಿಹ್ವಲನಾಗ್ತಾನೆ. ಮಧ್ಯಾಹ್ನದ ಊಟ ಆದ ನಂತರ ಅಧ್ಯಕ್ಷರು ಬೇರೆಯವ್ರಿಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತಾರೆ. ಆದ್ರೂ ಕೂಡ ಅವಳು ನಡು ನಡುವೆ ಎಲ್ಲ ಮಾತುಗಳನ್ನು ತುಂಡರಿಸೋ ಹಾಗೆ ಬಾಯಿ ಹಾಕ್ತಿರ್ತಾಳೆ. ಯಾರು ಇವಳಷ್ಟು ಸಿದ್ಧತೆ ಮಾಡ್ಕೊಂಡು ಬಂದಿರೋದಿಲ್ಲ. ಅವಳು ಮಾತಾಡ್ತಿರೋರ್ನ ದಿಟ್ಟಿಸಿ ಅಡ್ಡ ಹಾಕ್ತಾ ಇರ್ತಾಳೆ. ಒಮ್ಮೆ ನನ್ನ ಕಡೆ ಕೂಡ ತಿರುಗಿ ನೋಡ್ಲೇ ಇಲ್ಲ. ನಾನೇನಾದ್ರೂ ಮಾತನಾಡಿದ್ರೆ ನನ್ನ ಕಡೆ ತಿರುಗ್ತಾಳೆ, ದೃಷ್ಟಿಯುದ್ಧ ಮಸಿತಾಳೆ. ಈ ತಂತ್ರಗಾರ ಅಧ್ಯಕ್ಷ ಶಾಸ್ತ್ರಿ ಬೇಕಂತಾನೆ ನನ್ನ ಹೆಸರು ಹೇಳಿ ಮಾತಾಡೋ ಹಾಗೆ ಕರೆದ್ರೆ ಆಗ ಅವಳು ನನ್ನ ಕಡೆ ತಿರುಗ್ತಾಳೆ. ಅಲ್ಲದೆ ನಾನೇನು ತಯಾರಿ ಮಾಡಿಕೊಂಡು ಬಂದಿಲ್ಲ, ಎಲ್ಲ ತಯಾರಿಯನ್ನು ಅವಳೊಬ್ಳೆ ಮಾಡ್ಕೊಂಡು ಬಂದ ಹಾಗಿದೆ. ಇನ್ನ ಯಾಕೆ ಸಭೆಯಲ್ಲಿ ಕೂತಿರ್ಬೇಕು? ಇನ್ನು ಕೂತ್ಕೊಳ್ಳೋಕೆ ಅಮೀರ್ಗೆ ಬೇಸರ ಆಗತ್ತೆ, ಇರುಸು ಮುರುಸು ಆಗತ್ತೆ. ತಾನು ಇಂತಹ ಎಷ್ಟೋ ಮೀಟಿಂಗ್ಗಳಿಗೆ ಹೋಗಿದ್ದೇನೆ, ಹಾಜರಿ ಪುಸ್ತಕಕ್ಕೆ ಸಹಿ ಹಾಕಿದ್ರೆ ಸಾಕು, ಟಿ ಎ ಡಿ ಎ ಸಂಭಾವನೆಗಳನ್ನು ಅವರೇ ಸಿದ್ಧಪಡಿಸಿ ಕೊನೆಯ ದಿನ ಕೊಡ್ತಾರೆ. ಮೀಟಿಂಗಲ್ಲಿ ಪೂರ್ತಿ ಇರಬೇಕು ಅಂತ ಏನೂ ಇಲ್ಲ. ಅಲ್ಲದೆ ಬೆಳಗ್ಗೆ ಬೇಗ ಎದ್ದು ಮೊದಲನೇ ವಿಮಾನ ಹಿಡಿದು ಪ್ರಯಾಣ ಮಾಡಿ ಈಗ ಹೊಟ್ಟೆಗೆ ಬಿದ್ದ ಮೇಲೆ ತೂಕುಡಿಗೆ ಬರ್ತಾ ಇದೆ ಅನ್ನೋ ಸಮರ್ಥನೆ ಕೂಡ ಅಮೀರ್ಗೆ ಕಾಣಿಸ್ಕೊಳ್ಳುತ್ತೆ. ಈ ಶಬ್ದವಾಗಿ ಎದ್ದು ಶೌಚಾಲಯಕ್ಕೆ ಹೋಗೋನಾಗೆ ಸಭಾಕೋಣೆಯಿಂದ ಹೊರಗೆ ಬರ್ತಾನೆ. ಕಟ್ಟಡದಿಂದ ಈಚೆಗೆ ಬಂದು ಒಂದು ಟ್ಯಾಕ್ಸಿ ಹಿಡಿದು ಜನಪಥ್ ಹೋಟೆಲ್ ಅಂತ ಹೇಳ್ತಾನೆ. ದಿಲ್ಲಿಯ ವಿಶಾಲ ರಸ್ತೆಗಳ ಪಕ್ಕದಲ್ಲಿದ್ದ ಮರಗಳು ಟ್ಯಾಕ್ಸಿಯ ಕಿಟಕಿಯಿಂದ ಸರಿತಿರುವಾಗ ಇವಳು ಯಾವತ್ತೂ ಹೀಗೇನೆ, ವಾದದಲ್ಲಿ ಮುಂದು, ಮಾತಲ್ಲಿ, ಭಾಷೆಯಲ್ಲಿ, ಭಾಷಾ ಪ್ರಯೋಗದಲ್ಲಿ, ಕನ್ನಡ ಇಂಗ್ಲಿಷ್ ಎರಡರಲ್ಲೂ ಇವಳು ಮುಂದೆನೆ. ನಾನು ಸೂಚಿಸಿದ್ದು ಮಾತ್ರವಲ್ಲ, ಅವಳೇ ಅಪೇಕ್ಷೆ ಪಟ್ಟು ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಬರೆಯೋದ್ರಲ್ಲೂ ಕೂಡ ತೊಡಗಿಸ್ಕೊಂಡ್ಲು. ಅವಳು ಹಾಗೆ ಚಿತ್ರಕಥಾ ರಚನೆ ಮಾಡಿದ್ರೆ ನಿರ್ದೇಶನ ಎಷ್ಟು ಸುಲಲಿತವಾಗಿರುತ್ತೆ. ನಿರ್ದೇಶನದಲ್ಲೂ ಕೂಡ ಅವಳು ಭಾಗಿಯಾಗ್ತಾ ಇದ್ಲು. ಮಧ್ಯೆ ಮಧ್ಯೆ ಹಾಗಲ್ಲ ಹೀಗೆ ಅಂತ ವಾದ ಮಾಡ್ತಾ ಇದ್ಲು. ಅವಳು ವಾದ ಮಾಡುವಾಗ್ಲೇನೆ ನನಗೆ ಹೊಸ ಹೊಸ ಕಲ್ಪನೆಗಳು ಮೂಡ್ ಬರ್ತಾ ಇರುತ್ತವೆ. ಜುಬೇದಾಗೆ ಆ ಶಕ್ತಿನೂ ಇಲ್ಲ, ವಿದ್ಯೆನೂ ಇಲ್ಲ, ಆತ್ಮವಿಶ್ವಾಸ ಮೊದಲೇ ಇಲ್ಲ. ಉರ್ದು ಶಾಲೆಗಳಲ್ಲಿ ಮೇಡಮ್ಗಳ ಸಂಖ್ಯೆ ತೀರಾ ಕಡಿಮೆ ಅನ್ನೋ ಹಿನ್ನೆಲೆಯಲ್ಲಿ ಎಂಟನೇ ತರಗತಿ ಪೂರೈಸಿದಾಳೆ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಬಲ ಬಂದಿರೋದ್ರಿಂದ ಪ್ರೈಮರಿ ಶಾಲೆಯ ಟೀಚರ್ ಹುದ್ದೆ ಸಿಕ್ಕಿದೆ. ತಲೆಯಿಂದ ಕಾಲವರೆಗೂ ಕಣ್ಣುಗಳನ್ನು ಮಾತ್ರ ಬಿಟ್ಟು ಮುಖವನ್ನು ಮುಚ್ಚುವಂತಹ ಕಪ್ಪು ಬುರ್ಕ ಹಾಕೊಂಡು ಶಾಲೆ ಒಳಗಡೆಗೆ ಹೋದ್ಮೇಲೆ ಮುಖದ ಮುಚ್ಚಳವನ್ನು ತೆಗೆದು ಹಾಕೋ ಸ್ವಾತಂತ್ರ್ಯ ಅವಳಿಗಿದೆ. ಶಿವಾಜಿನಗರದ ಬಸ್ ಸ್ಟ್ಯಾಂಡ್ ಎದುರುಗಡೆ ಸಣ್ಣ ಅಂಗ್ ಹಣ್ಣಿನ ಅಂಗಡಿ ಇಟ್ಟು ಜೀವನ ಮಾಡ್ತಿದ್ರು ಜನಾಬ್ ಸತ್ತಾರ್ ಸಾಹೇಬ್ರದು ಬಹಳ ಮರ್ಯಾದಸ್ಥ ಕುಟುಂಬ. ಹೆಂಡತಿಯನ್ನಾಗ್ಲಿ ಹೆಣ್ಣು ಮಕ್ಕಳನ್ನಾಗ್ಲಿ ಒಂದು ದಿನವೂ ಆತ ಒಂಟಿಯಾಗಿ ಹೊರಗೆ ಕಳಿಸಿರ್ಲಿಲ್ಲ. ಬುರ್ಕ ಇಲ್ಲದೆ ಹೊಸಲು ದಾಟಿಸಿದ್ದೂ ಇಲ್ಲ. ಸಣ್ಣ ಮನೆ ಆದ್ರೂ ಹತ್ತಡಿ ಎತ್ತರದ ಕಾಂಪೌಂಡು ಹಿಂದಿನವ್ರು ಕಟ್ಸಿದ್ದಂತೆ ಅಂತ ತಾವಾಗೆ ಬಂದು ಪರಿಚಯ ಮಾಡಿಕೊಂಡ ಕಿಸರ್ ಅಲಿ ಖಾನ್ ಸಾಹೇಬ್ರು ಮತ್ತೆ ಒತ್ತಾಯ ಮಾಡಿದ್ರು. ಏನಾದ್ರೂ ನೀವು ಮೂಲ ಮುಸ್ಲಿಂ ಹುಡುಗಿನ ಮಾಡ್ಕೊಂಡಿದ್ರೆ ಹೀಗೆ ಆಗ್ತಾ ಇರ್ಲಿಲ್ಲ, ಬೀಬಿ ಹಿಂಗ್ ಬಿಟ್ಟು ಹೋಗೋಕೆ ನಮ್ಮ ಸಮಾಜ ಬಿಡ್ತಿರ್ಲಿಲ್ಲ, ಈ ಹುಡುಗಿನ ಮಾಡ್ಕೊಳ್ಳಿ, ಥಳಥಳ ಹೊಳೆಯೋ ಬೆಳ್ಳಿ ಹಾಗಿದ್ದಾಳೆ, ನಾನಾದ್ರೂ ಎಷ್ಟು ದಿನ ಒಂಟಿಯಾಗಿರೋದು ಅಂತ ನನಗನ್ನಿಸ್ತು. ಶರೀರದ ಸ್ಥಿತಿಯು ನಮ್ಮ ಆಲೋಚನೆಗಳನ್ನ ನಿಯಂತ್ರಿಸುತ್ತೆ ಅನ್ನೋ ಮಾತು ಕೂಡ ನಿಜಾನೇ. ಚಿತ್ರ ಜಗತ್ತಲ್ಲಿ ಅಲ್ಲಲ್ಲಿ ಮೇಯಬಹುದಿತ್ತು, ಆದ್ರೆ ಅದರಲ್ಲೂ ಸಮಸ್ಯೆಗಳಿರುತ್ತವೆ. ಈ ಜಗತ್ತಿನಲ್ಲಿ ಯಾರನ್ನು ಯಾವುದನ್ನು ಗುಟ್ಟಾಗಿಡೋಕೆ ಸಾಧ್ಯ ಇಲ್ಲ. ಗುಟ್ಟನ್ನು ಕಾಪಾಡ್ತಾರೆ ಅಂತ ಯಾರನ್ನು ನಂಬೋದು ಕಷ್ಟ ಇದು. ಅಲ್ಲದೆ ಅಲ್ಲಿ ಎಲ್ಲರಿಗೂ ನನ್ನಷ್ಟೇ ರಜಿಯಾ ಕೂಡ ಪರಿಚಿತಳು. ಮನೆಯಲ್ಲಿ ಒಬ್ಬಳು ಹೆಂಡತಿ ಇದ್ರೆ ನಿಗವನ್ನು ನೋಡ್ಕೊಂತಾಳೆ. ಚಿಕ್ಕ ವಯಸ್ಸಿನವರಾದ್ರೆ ನನ್ನ ಪ್ರಯಾಣ ಪ್ರಾಯ ಕೂಡ ಮರುಕಳಿಸುತ್ತೆ. ಈ ಥರ ಎಲ್ಲ ಯೋಲು ಆಲೋಚನೆ ಮಾಡಿದೆ. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ರು ಕೂಡ ಜುಬೇದಾಳಿಗೆ ಹುಡುಗಿಯರ ಉರ್ದು ಪ್ರೈಮರಿ ಶಾಲೆಯಲ್ಲಿ ಉರ್ದು ಪಾಠ ಮಾಡೋದಕ್ಕಿಂತ ಹೆಚ್ಚು ಬುದ್ಧಿ ಬೆಳೆದಿಲ್ಲ ಅನ್ನೋದು ನನಗೆ ಮೊದಲನೇ ದಿನವೇನೆ ಅರ್ಥ ಆಯಿತು. ಇನ್ನು ಇವಳ ಕೈಲಿ ಏನು ಹಂಚ್ಕೊಳ್ಳೋದು ಅನ್ನೋ ನಿರಾಶೆ ತುಂಬಿತು. ಅಡುಗೆ ಅವಳಿಗಿಂತ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಮನೆ ನೋಡ್ಕೊಳ್ತಾಳೆ, ನೀವು ಬೇಡ ಅಂದರೆ ಟೀಚರ್ ಕೆಲಸ ಬಿಡ್ತೀನಿ ಅಂತಾಳೆ, ಹಾಸಿಗೆ ಬಿಸಿ ಮಾಡ್ತಾಳೆ. ಐದು ವರ್ಷದಿಂದ ಸಹಿಸಿದ್ದ ಹಸಿವು ಹಿಂಗ್ತಾ ಇದೆ ಅನ್ನೋಷ್ಟರಲ್ಲಿ ಅವಳು ಬಸರಾದ್ಲು. ಯಾಕೋ ನನಗೆ ನನ್ನೊಳಗೆ ನಾಚಿಕೆ ಆಯಿತು. ಮೂವತ್ತೆರಡು ವರ್ಷದ ಮಗನನ್ನು ಇಟ್ಕೊಂಡು ಮೊಮ್ಮಗುವನ್ನು ಎತ್ತಿ ಆಡಿಸೋ ವಯಸ್ಸಲ್ಲಿ ನನ್ನದೇ ಮಗು ಅಂತ ಹೇಳ್ಕೊಳ್ತಾ ಒಂಥರ ಅನ್ನಿಸ್ತು. ತೆಗೆಸಿ ಹಾಕ್ಬಿಡೋಣ ಅಂದರೆ ಅವಳದ್ ಹಠ.
ತಾನ್ ತಾಯಿ ಆಗ್ಬೇಕು ಅನ್ನೋ ಸ್ವಾಭಾವಿಕ ಬಯಕೆ ಮಾತ್ರ ಅಲ್ಲ, ಕುಟುಂಬ ಯೋಜನೆನೇ ಪಾಪ ಅನ್ನೋ ಬೋಧೆಯನ್ನ ತಲೆಗೆ ತುಂಬಿಕೊಂಡು ತಂದೆ ಹುಟ್ಟಿಸಿದ ಹನ್ನೊಂದು ಸತ್ತ ಐದು ಮಕ್ಕಳ ಉದಾಹರಣೆ ಹೇಳ್ತಾಳೆ. ಬಲವಂತದಿಂದ ಬಸರು ತೆಗೆಸುವಂತಹ ಕಾಠಿಣ್ಯ ನನ್ನಲ್ಲಿ ಇಲ್ಲ. ಕೊನೆಗೆ ನಾನೇ ಸೋತೆ. ಹತ್ತಿರದಲ್ಲೇ ಇರೋ ಅವಳ ತಂಗಿಯರು ತಮ್ಮಂದ್ರು ದೊಡ್ಡದಾದ ನಮ್ಮ ಹಳೆ ಮನೆಯಲ್ಲಿ ಸದಾ ತುಂಬಿಕೊಳ್ತಾ ಇದ್ರು. ದೊಡ್ಡ ಮನೆ ಅನುಕೂಲವಾಗಿದ್ದಾನೆ ಅಂತ ಲೆಕ್ಕ ಹಾಕಿ ಮಧ್ಯಸ್ಥದವರನ್ನ ಬಿಟ್ಟರು ಸಂಬಂಧ ಕುದುರಿಸ್ಕೊಂಡ್ರೆ ನನಗಿಂತ ಕಿರಿ ವಯಸ್ಸಿನ ಜನಾಬ್ ಸತ್ತಾರ್ ಸಾಹೇಬ್ರು ಅಕ್ಕಿ, ಬೇಳೆ, ಮಾಂಸ, ಮೊಟ್ಟೆ, ಎಣ್ಣೆ, ತುಪ್ಪ ಇಬ್ಬರಿಗೆ ಎಷ್ಟು ತರಿಸಿದ್ರು ಸಾಲದು. ನಿನ್ನ ಅಕ್ಕ ತಂಗಿಯರ್ಯಾರು ನನ್ನ ಮನೆ ಕಾರಿಸ್ಕೊಡ್ದು ಅಂತ ಅಂದು ಬಿಡೋಣ ಅಂತ ಮನಸ್ಸು ಬರ್ತಿತ್ತು. ನೀವು ಹಗಲು ರಾತ್ರಿ ಅನ್ನೋದು ದಿನಗಟ್ಟಲೆ ಶೂಟಿಂಗಿಗೆ ಹೋಗ್ತೀರಾ, ನಾನೊಬ್ಬಳೆ ಹೇಗಿರ್ಬೇಕು ಅನ್ನೋ ಮಾತನ್ನ ಅವಳು ಮೊದಲೇ ಆಡಿದ್ಲು. ವಿದ್ಯೆ ಇಲ್ದವ್ರಿಗೆ ತಂತ್ರಗಾರಿಕೆ ಕುಯುಕ್ತಿಗಳು ಹೆಚ್ಚು ಅನ್ನೋದು ನನಗೆ ಅರ್ಥನೇ ಆಗಿರ್ಲಿಲ್ಲ. ಅವಳಿಗೆ ತಲಾಕ್ ಹೇಳ್ಬಿಡೋಣವಾ ಅನ್ನೋ ಯೋಚನೆ ಹಲವಾರು ಸಲ ಬಂತು. ಆದರೆ ನನ್ನೊಳಗೆ ಒಂದು ರೀತಿಯ ಕನಿಕರ ಬೆಳೀತಾ ಬಂದಿತ್ತು. ಯಾಕೆಂದ್ರೆ ಅವಳು ಹೊಟ್ಟೆ ಒಳಗಡೆ ಬೆಳೀತಿದ್ದ ಮಗು ನನ್ನದು. ಈ ಎರಡು ಸೇರ್ಕೊಂಡು ಆ ಸಂದರ್ಭದಲ್ಲೇ ಅವಳು ಸಗಣಿಯವನ ಜೊತೆ ಸರ್ಸಕ್ಕಿಂತ ಗಂಧದವನ ಜೊತೆ ಗುದ್ದಾಟ ಮೇಲು ಅನ್ನೋ ಕನ್ನಡದ ಗಾದೆ ಎಷ್ಟು ಅರ್ಥಗರ್ಭಿತ ಅಂತ ನನಗೆ ಅನ್ನಿಸ್ತಾ ಹೋಯಿತು. ವಿದ್ಯಾವಂತೆ ಆಗಿರ್ಬೇಕು, ಸೃಜನಶೀಲ ಶಕ್ತಿ ಇರಬೇಕು, ಆರ್ಥಿಕವಾಗೂ ಗಂಡನ ಮೇಲೆ ಭಾರ ಹಾಕದೆ ತನ್ನ ಕಾಲ ಮೇಲೆ ತಾನು ನಿಲ್ಲಬಲ್ಲವಳಾದ್ರೆ ಎಂತಹ ಸಖ ಸಖಿ ಭಾವ ಅಲ್ವಾ ಅನ್ನಿಸ್ತು. ರಜಿಯಾಳ ನೆನಪು ಬಾಧಿಸ್ತೊಡಗ್ತು. ಕುಣಿಗಲ್ ಹತ್ರ ಅದು ಯಾವ ಊರು, ಅಲ್ಲಿಗೆ ಹೋಗಿ ಬರ್ಲಾ, ನಾನೇನು ನಿಂಗೆ ತಲಾಕ್ ಹೇಳಿಲ್ವಲ್ಲ, ನಾವಿಬ್ರು ಗಂಡ ಹೆಂಡತಿಯರೇನೆ, ಮಲ್ಲೇಶ್ವರದ ಪ್ಲಾಂಟಲ್ಲಿ ನೀನಿರು, ನಾನು ಹೆಚ್ಚಾಗಿ ನಿನ್ನ ಜೊತೆ ಇರ್ತೀನಿ, ಕಟ್ಕೊಂಡು ತಪ್ಪಗೆ ಅವಳಿಗೊಂದಿಷ್ಟು ಅನ್ನ ಬಟ್ಟೆ ಕೊಡ್ತೀನಿ, ಅಲ್ಲದೆ ಅವಳಿಗೂ ಒಂದಿಷ್ಟು ಸಂಬಳ ಬರುತ್ತೆ ಅಂತ ಹೇಳಿ ಸಮಾಧಾನ ಪಡಿಸೋಣವಾ ಅನ್ನಿಸ್ತು. ಇಲ್ಲ, ಅವಳು ಒಪ್ಪೋದಿಲ್ಲ, ಮಹಾ ಕಡಾಖಂಡಿತದ ಹೆಣ್ಣವಳು ಅನ್ನೋ ಅಧೈರ್ಯ ಕೂಡ ಬರ್ತಾ ಇತ್ತು. ಪುಣೆಯ ಫರ್ಗ್ಯೂಸನ್ ಗುಡ್ಡದ ಮೇಲಿನ ಪ್ರಣಯ ಆರಂಭಿಸಿ ದಾಂಪತ್ಯದ ಜೀವನದ ಸುಖ ಕ್ಷಣಗಳನ್ನೆಲ್ಲ ನೆನಪಿಸಿ ಅನುನಯಿಸಿದ್ರೆ ಒಪ್ಪಿಸಬಹುದಾ ಅನ್ನೋ ಒಂದು ಭರವಸೆ ಮೂಡುತ್ತಾ ಇತ್ತು. ಇವೆಲ್ಲ ಚಿತ್ರಕಥೆಯ ಡೈಲಾಗ್ ನಾನು ಬರೆದಿದ್ದೀನಿ ಅಂತ ಅವಳಂದ್ರೆ ಅನ್ನೋ ಅಧೈರ್ಯನೂ ಬಂತು. ಬೆಂಗಳೂರು ನಗರದ ಗಡಿ ದಾಟೋ ತನಕ ಕಾರ್ ನಡೆಸ್ಕೊಂಡು ಹೋದವನು ಮತ್ತೆ ಹಿಂತಿರುಗಿಸ್ಬಿಟ್ಟೆ. ಆಗ ಈಗ ಸಾಹೇಬ್, ಇದು ನಿಮ್ಮ ಜನಪಥ್ ಹೋಟೆಲ್, ತುಂಬ ದೂರ ಏನಿಲ್ವಲ್ಲ ಅನ್ನಿಸ್ತು. ಅಂದರೆ ನಾನಾಗಲೇ ಆ ಜನಪಥ್ ಹೋಟೆಲ್ ಮುಂದೆನೆ ನಿಂತ್ಬಿಟ್ಟಿದ್ದೆ. ಕೋಣೆಯಲ್ಲಿ ಎ ಸಿ ಹಾಕ್ಕೊಂಡು ಮಲ್ಕೊಂಡೆ, ನಿದ್ದೆ ಬರಲಿಲ್ಲ. ಅದೆಷ್ಟು ಚುಚ್ಚೋ ನೋಟದಿಂದ ಅವಳನ್ನ ನೋಡ್ತಾ ಇದ್ಲಲ್ವಾ. ಊಟ ಆದ್ಮೇಲೆ ಅಷ್ಟೇ ಹೇಗೆ ಅಲಕ್ಷಣೆ ಮಾಡಿದ್ಲಲ್ವಾ ಅವಳು ನನ್ನನ್ನು. ವಿದ್ಯೆ ಇರಬೇಕು, ಸೃಜನಶೀಲತೆನೂ ಇರಬೇಕು, ದುಡಿಬೇಕು, ಗಂಡ ಅಂದರೆ ವಿನಯ ವಿಧೇಯತೆಗಳು ಇರಬೇಕು, ಅದಕ್ಕೆ ಸಂಸ್ಕೃತಿ ಬೇಕು. ಅದು ಇಲ್ದವಳು ಇವಳು ಅಂತ ನಾನು ಅನ್ಕೊಂಡಾಗ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಸಭೆಗೆ ಯಾರ್ಯಾರನ್ನು ಕರೆದಿದ್ದೀರಾ ಅಥವಾ ಯಾರ್ಯಾರು ಬರ್ತಾರೆ ಅಂತ ಪೂರ್ವಭಾವಿ ತಿಳಿಸದೆ ಹೀಗೆ ಆಮಂತ್ರಣ ಮಾಡಿ ಅಭಾಸಕ್ಕೆ ಉಂಟು ಮಾಡೋ ಸರ್ಕಾರಿ ಅಧಿಕಾರಿಗಳನ್ನ ಚೆನ್ನಾಗಿ ಬೈದ್ಬಿಡ್ಬೇಕು ಅಂತ ಕೂಡ ಅನ್ನಿಸ್ತು. ಆದರೆ ಈ ಅಧಿಕಾರಿಗಳು ಸೊಕ್ಕಿನ ಜನ.
ನಿಮ್ಮನ್ನು ಕರೆದಿದ್ದೀವಿ, ಬೇಕಾದ್ರೆ ಒಪ್ಕೊಳ್ಳಿ, ಬೇಡವಾದ್ರೆ ಬಿಡಿ, ಯಾರನ್ನು ಕರೆದಿದ್ದೀವಿ ಅನ್ನೋ ಕೇಳೋ ಉಸಾಬ್ರೆ ನಿಮ್ಗೆ ಯಾಕೆ ಅಂತ ಅಂದ್ರೂ ಅನ್ಬಹುದಲ್ವಾ ಅನ್ನೋ ಒಂದು ಸಾಧ್ಯತೆ ಕಾಣಿಸ್ಕೊಂತು. ಅಧೈರ್ಯ ಹೆಚ್ಚಾಗ್ತಾ ಹೋಯಿತು. ರಾತ್ರಿ ಎಂಟು ಗಂಟೆ ಆಗ್ತಾ ಬಂತು. ಕೋಣೆಯ ದೀಪನೂ ಹಾಕದೆ ಮಲ್ಕೊಂಡಿದ್ದೆ. ಹಸಿವು ಕಾಣಿಸ್ಕೊಂಡಾಗ ಊಟ ಮಾಡಲಿಕ್ಕೆ ಹೇಳ್ಬೇಕಾಯ್ತು. ಬಾರ್ ಅಂಡ್ ರೆಸ್ಟೋರಾಗೆ ಹೋಗಿ ಏನಾದರೂ ಬಿಸಿ ಪಾನೀಯ ತಗೊಳ್ಳೋ ಮನಸ್ಸಾಯಿತು. ಪ್ರತಿದಿನವೂ ಕುಡಿಬೇಕು ಅನ್ನೋ ವ್ಯಸನ ಏನೂ ಇರಲಿಲ್ಲ. ಮನಸ್ಸಿಗೆ ತೀರಾ ಬೇಸರವಾದಾಗ ಅಥವಾ ದೈಹಿಕ ಅಥವಾ ಮಾನಸಿಕ ಬಳಲಿಕೆ ಆದಾಗ ಎರಡು ಪೆಗ್ ತಗೊಂಡು ಹಗುರ ಮಾಡ್ಕೊಳ್ಳೋ ಅಭ್ಯಾಸ ಇತ್ತು. ಅಂತಹ ಸಂದರ್ಭದಲ್ಲಿ ರಜಿಯಾ ಕೂಡ ಕಂಪನಿ ಕೊಡ್ತಾ ಇದ್ಲು ಅನ್ನೋ ನೆನಪು ಬಂತು. ಮತ್ತೆ ಮತ್ತೆ ಅವಳನ್ನೇನು ನೆನಪು ಮಾಡ್ಕೊಳ್ಳೋದು ಅಂತ ಕೊಡವಿ ಹಾಕೋನ ಹಾಗೆ ಮನಸ್ಸನ್ನು ಅಮೀರ್ ಜಾಡಿಸ್ಕೊಳ್ತಾನೆ. ಹತ್ರ ಬರ್ತಾನೆ ಒಬ್ಬ ಬೇರರು. ಅವನಿಗೆ ಸ್ಕಾಚ್ ಹೇಳ್ತಾನೆ. ಊಟದ ಮೆನುನ ನೋಡೋಕ್ಕೆ ಶುರು ಮಾಡ್ತಾನೆ. ರಕ್ತಕ್ಕೆ ಮದ್ಯಸಾರ ಸೇರಿ ಮರಿ ಕೋಳಿ ಮಾಂಸವು ಹೊಟ್ಟೆಯನ್ನು ತುಂಬಿ ಅದರ ಮೇಲೆ ಇನ್ನಷ್ಟು ಸ್ಕಾಚ್ ಬಿದ್ದ ಮೇಲೆ ಆತನ ಮನಸ್ಸಿನಲ್ಲಿ ಸ್ವಲ್ಪ ಉಲ್ಲಾಸ ಮೂಡ್ತು. ಶರೀರದಲ್ಲಿ ತಾಕತ್ ಕಾಣಿಸ್ಕೊಳ್ತು, ಮನಸ್ಸಿನಲ್ಲಿ ಹಿಮ್ಮತ್ ಕಾಣಿಸ್ಕೊಂತು, ಬುದ್ಧಿ ಕೂಡ ಸ್ವಲ್ಪ ಪ್ರಖರ ಆಯಿತು. ನನ್ನೊಬ್ಬನ್ನೇ ಈ ಹೋಟ್ಲಲ್ಲಿ ಏನು ಇಳಿಸಿಲ್ಲ, ಬೇರೆ ಸದಸ್ಯರು ಇಲ್ಲೇ ಇರ್ತಾರೆ, ಅವಳು ಇರಬಹುದು ಅನ್ಸುತ್ತೆ, ಯಾಕೆ ವಿಚಾರಿಸ್ ಬರ್ ಬರಬಾರ್ದು ಅಂತ ಅನ್ನಿಸ್ತು. ಆಲೋಚನೆ ಬಂದಿದ್ದೆ ತಕ್ಷಣ ಊಟ ಪಾನೀಯಗಳ ಬಿಲ್ಲನ್ನು ಪಾವತಿಸಿ ನೇರವಾಗಿ ರಿಸೆಪ್ಷನಿಸ್ಟ್ ಕಡೆ ಹೋಗಿ, ಮಂತ್ರಾಲಯದ ಮೀಟಿಂಗಿಗೆ ಬಂದಿರೋರು ರಜಿಯಾ ಬೇಗಂ ಅಂತ, ಎಷ್ಟನೇ ಕೋಣೆ ಅಂತ ಅಮೀರ್ ಕೇಳ್ತಾನೆ. ಆಗ ಸ್ವಾಗತಕಾರಿಣಿ ಹುಡುಕ್ತಾಳೆ, ಹೇಳ್ತಾಳೆ, ರಜಿಯಾ ಬೇಗಂ ಕುರೈಶಿ ಅಲ್ವಾ, ತ್ರೀ ಒನ್ ಫೋರ್ ಅಂತಾಳೆ. Thank you ಅಂತ ಹೇಳಿ ಇವನು ಲಿಫ್ಟ್ ಕಡೆಗೆ ನಡೀತಾನೆ. ತನ್ನದು ಟೂ ಒನ್ ಫೈವ್ ಅದ್ರ ಮೇಲೆ ಬರುತ್ತೆ ಅನ್ನೋ ಅಂದಾಜು ಸಿಕ್ಕತ್ತೆ. ಹೋಗ್ತಾನೆ, ಕರಗಂಟೆ ಒತ್ತುತ್ತಾನೆ, ಬಾಗ್ಲಲ್ಲಿ ನಿಂತ್ಕೊಂತಾನೆ. ಒಂದು ನಿಮಿಷದ ನಂತರ ಬಾಗಿಲು ತೆಗೆಯುತ್ತೆ. ಅವಳೇ ತೆಗೆದಿರ್ತಾಳೆ. ತಲೆ ಕೂದಲು ಇನ್ನೂ ಸೊಂಪಾಗಿರುತ್ತೆ, ಆದರೆ ಸಂಪೂರ್ಣ ಬೆಳ್ಳಗಾಗಿರುತ್ತೆ. ಅಲ್ಲಿ ಸಭೆಯಲ್ಲಿ ಹುಟ್ಟಿದ್ದಂತಹ ತೆಳು ಹಸಿರು ಹಳದಿ ಅಂಚುಗಳ ಸೀರೆಯನ್ನ ಆಕೆ ಬದಲಾಯಿಸಿರೋದಿಲ್ಲ. ಕಣ್ಣಿಗೆ ಕನ್ನಡಕ ಇರುತ್ತೆ. ಕೈಯಲ್ಲೊಂದು ಸುಮಾರು ಮುನ್ನೂರು ಪುಟದ ಪುಸ್ತಕ ಇರುತ್ತೆ. ನಾನು ಅಂತಾನೆ. ಗೊತ್ತಾಯ್ತು ಅಂತ ಆಕೆ ಹೇಳ್ತಾಳೆ. ನಿನ್ನ ಕೈಲಿ ಮಾತಾಡಬೇಕಿತ್ತು ಅಂದಾಗ ಒಳಗೆ ಬರಬಹುದು ಅಂತ ಅನುಮತಿ ಕೊಡ್ತಾಳೆ. ಅವನಿಗೆ ಕುಳಿತುಕೊಳ್ಳೋಕೆ ಒಂದು ಸೋಫಾ ತೋರಿಸ್ತಾಳೆ. ಅವಳು ಕೋಣೆ ಬಾಗಿಲು ಹಾಕಿ ತಾನು ಎದುರುಗಡೆ ಅವನ ಸೋಫಾದ ಮೇಲೆ ಕೂತ್ಕೊಂತಾಳೆ. ಇಷ್ಟು ಸಲೀಸಾಗಿ ಪ್ರವೇಶ ದೊರೆತಿದ್ರಿಂದ ಅವನಿಗೆ ಇನ್ನಷ್ಟು ಧೈರ್ಯ ಬರುತ್ತೆ. ಆದರೆ ಯಾವ ಮಾತಿನಿಂದ ಮಾತು ಆರಂಭಿಸೋದು ಅಂತ ಗೊತ್ತಾಗೋದಿಲ್ಲ. ಅಲ್ಲದೆ ತಾನು ಯಾವ ಮಾತಾಡಕ್ಕೆ ಇಲ್ಲಿಗೆ ಬಂದೆ ಅಂತಲೂ ಅವನಿಗೆ ಗೊತ್ತಿರೋದಿಲ್ಲ. ರಿಸೆಪ್ಷನ್ನಲ್ಲಿ ರಜಿಯಾ ಬೇಗಂ ಅಂತ ಕೇಳಿದೆ, ಆ ಹುಡುಗಿ ರಜಿಯಾ ಬೇಗಂ ಕುರೈಶಿ ಅಂತ ಹೇಳ್ಬಿಟ್ಟು ರೂಮ್ ನಂಬರ್ ಹೇಳಿದ್ಲು ಅಂತ ಹೇಳ್ಬಿಟ್ಟು ಹೇಳ್ತಾನೆ.
ಅದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ ಅಂತ ಆಕೆ ಕೇಳ್ತಾಳೆ. ಅವನು ಪಾನೀಯ ತಗೊಂಡಿರೋದು ಅವಳಿಗಾಗ್ಲೇ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ. ನನ್ನದು ಯಾವ ರೂಮು ಅಂತ ಕೇಳಲಿಲ್ಲ ಅವಳು. ಕೇಳಿ ರಿಜಿಸ್ಟ್ರೇಷನ್ ಕಾರ್ಡ್ ನೋಡಿ ನಾನು ಅಮೀರ್ ಕುರೈಶಿ ಅಂತ ಗೊತ್ತಾಗಿದ್ರೆ ನೀವಿಬ್ರು ಯಾಕೆ ಬೇರೆ ಬೇರೆ ರೂಮಲ್ಲಿದ್ದೀರಾ ಅಂತ ಕೇಳ್ತಿದ್ಲು ಅಂತ ಜಾಣ ನಗೆಯನ್ನ ನಗ್ತಾನೆ. ಅವಳೇನು ಮಾತಾಡೋದಿಲ್ಲ, ಆದರೆ ಅವನನ್ನು ದಿಟ್ಟಿಸಿ ನೋಡ್ತಾ ಇರ್ತಾಳೆ. ಆದರೆ ಈಗ ಅವನಿಗೆ ಅವಳ ದೃಷ್ಟಿಯಿಂದ ಅಧೈರ್ಯ ಉಂಟಾಗೋದಿಲ್ಲ. ಅವನು ಕೂಡ ಆತ್ಮವಿಶ್ವಾಸದಿಂದ ಅವಳ ದೃಷ್ಟಿಯನ್ನು ಎದುರಿಸ್ತಾ ಹೇಳ್ತಾನೆ, ನಮಗೆ ಪ್ರತ್ಯೇಕ ರೂಮ್ ಚಾರ್ಜ್ ಕೊಡೋ ಸರ್ಕಾರದ ಅಧಿಕಾರಿ ಕೂಡ ಈ ಪ್ರಶ್ನೆ ಕೇಳಬಹುದು. ಅದಿರಲಿ, ನನಗಂತೂ ನಾವು ಜೊತೆಲಿರ್ಬೇಕು ಅನ್ಸುತ್ತೆ, ಕೊನೆ ಪಕ್ಷ ಈ ರಾತ್ರಿ ಅಂತಾನೆ. ಅದಕ್ಕೆ ಹಂಚಿಕೆ ಹಾಕೊಂಡು ಬಂದ್ಯಾ ಅಂತ ರಜಿಯಾ ಕೇಳ್ತಾಳೆ. ಹಂಚಿಕೆ ಏನು ಬಂತು ಅದ್ರಲ್ಲಿ, ನಾವಿಬ್ರು ಗಂಡ ಹೆಂಡರು ಅಂತ ಅಮೀರ್ ಹೇಳ್ತಾನೆ. ಅಂದ್ರೆ ನಿನಗೆ ಅಧಿಕಾರ ಇದೆ, ಚಲಾಯಿಸ್ಬೇಕು ಅಂತ ಬಂದ್ಯಾ? ಯಾಕೆಂದ್ರೆ ನೀನು ನನಗೆ ತಲಾಕ್ ಹೇಳಿಲ್ಲ, ಹೇಳ್ದೆ ಹಾಗೆ ಇಟ್ಕೊಂಡಿದ್ಯಾ ಅಂತ ರಜಿಯಾ ಹೇಳ್ತಾಳೆ. ಕರೆಕ್ಟ್, ಎಂದಿಗೂ ಹೇಳಲ್ಲ, ಎಂದೆಂದಿಗೂ ಹೇಳೋದಿಲ್ಲ. ನೀನು ಕೇಳಿದ್ರೆ ಜುಬೇದಾಗ ಹೇಳ್ತೀನಿ ಬೇಕಾದ್ರೆ, ಆದ್ರೆ ನನಗೆ ನೀನು ಬೇಕು ಪ್ಲೀಸ್ ಅಂತ ಕುಳಿತಿದ್ದವನು ಮೇಲೆದ್ದು ಅವಳ ಹತ್ರಕ್ಕೆ ನಡೀತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.